ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇಲ್ಲಿ ದೃಷ್ಟಿ ದತ್ತನ್ ಬಾಗ್ಲ ಹತ್ರ ಬಂದು ನೋಡ್ತಾ ಇರ್ತಾರೆ. ರೂಮಲ್ಲಿ ಯಾರೂ ಸೆಕ್ಯೂರಿಟಿ ಗಾರ್ಡ್ಗಳಿಲ್ಲ, ಹೊಸಬ್ರಲ್ಲ ಅಂತ ಅಂದ್ಕೊಂಡು ಬಂದೆ. ದೊರೆ ಏನು ಮಲ್ಕೊಂಡಿದ್ಯಾ ದೊರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾರೆ. ಮೂಗಿನ ಹತ್ರ ಕೈ ಇಟ್ಬಿಟ್ಟು ನೋಡ್ತಾ ಇರ್ತಾಳೆ, ಮಲಗಿದಾಳೋ ಇಲ್ಲೋ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾಳೆ. ಮತ್ತು ದತ್ತನ್ಗೆ ಹೊಚ್ಬಿಟ್ಟು ಹೋಗ್ತಾಳೆ. ಹೋಗೋಷ್ಟೊತ್ತಿಗೆ ರೌಡಿ ಒಳಗಡೆ ಬಂದುಬಿಡ್ತಾನೆ. ರೌಡಿ ಮೆಲ್ಲಗೆ ನಿಧಾನಾಗಿ ಒಳಗಡೆ ಬರ್ತಾ ಇರ್ತಾನೆ. ರೌಡಿ ಬಂದು ಅವಳಿಗೆ ನೋಡ್ತಾನೆ. ಸುಮ್ಮನೆ ಇರು ಅಂತೇಳಿ ಸನ್ನೆ ಮಾಡಿಬಿಟ್ಟು ಕತ್ತೆಲ್ಲ ತೋರಿಸ್ತಾ ಇರ್ತಾನೆ ಅವಳಿಗೆ. ಅವಳು ತುಂಬ ಗಾಬರಿಯಿಂದ ದತ್ತನ ನೋಡ್ತಾ, ಎದ್ದೇಳು ದತ್ತ, ಎದ್ದೇಳು ದತ್ತ ಅಂತ ಹೇಳ್ಬಿಟ್ಟು ಎಬ್ಬಿಸ್ತಾನೆ ಇದನ್ನ ಮಾಡ್ತಾ ಇರ್ತಾಳೆ. ಆದರೆ ದತ್ತನಿಗೆ ಫುಲ್ ನಿದ್ದೆಯಲ್ಲಿ ಹೋಗಿಬಿಟ್ಟಿರ್ತಾನೆ ದತ್ತ. ಹಾಗಾಗಿ ಅವಳಿಗೆ ಮಾತಾಡಿರೋದೇನು ಕೇಳಿಸ್ತಾನೆ ಇರಲ್ಲ ದತ್ತನಿಗೆ. ಅವನು ಎಳ್ಕೊಂಡು ಹೋಗಿಬಿಡ್ತಾ ಇರ್ತಾನೆ. ಆದರೆ ಅವ್ರು ರೌಡಿ ಯಾರು ಅಂತ ಗೊತ್ತಿಲ್ಲ. ಇದೇನೇ ಸುಮ್ಮನೆ ಅವನ ಬಾಯಿ ತುಂಬಾ ಮುಚ್ಚಿಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾಳೆ, ಹೋಗ್ತಾ ಇರ್ತಾನೆ ಅವನು. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.